ಎರಡು ವಾರ್ಡುಗಳಲ್ಲಿ ನಡೆಯಲಿಕ್ಕಿದೆ. ಅದರ ಉಮೇದುವಾರರಾಗಿ ಭಾರತೀಯ ಜನತಾ ಪಕ್ಷದ ವತಿಯಲ್ಲಿ ರಮೇಶ್ ರೈ ಮತ್ತು ಸುನೀತಾ ಸುನೀತಾ ಎರಡು ಅಭ್ಯರ್ಥಿಗಳು ಬಂದು ಸಪರಿವಾರ ಸಹಿತ ಮಹಾಲಿಂಗೇಶ್ವರನ ಅನುಗ್ರಹ ಪಡೆಯಲೋಸ್ಕರವಾಗಿ ಪ್ರಾರ್ಥನೆ ಮಾಡುವಲ್ಲಿಗೆ ಪ್ರಾರ್ಥನೆಯನ್ನು ಮನ್ನಿಸಿಕೊಂಡು ನಡೆಯತಕ್ಕಂತಹ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರ ಅಭ್ಯರ್ಥಿಗಳಾಗಿ ಉಮೇದುವಾರರಾಗಿ ಹೆಚ್ಚಿನ ಅತ್ಯಧಿಕ ಮತಗಳಿಸಿ ವಿಜಯಿ ಅಭ್ಯರ್ಥಿಗಳಾಗಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂತಹ ಶಕ್ತಿ ಚೈತನ್ಯ ಭಾಗ್ಯವನ್ನು ನಿಮಗೆ ಕರುಣಿಸಿ.
ಬೋಲೋ ಭಾರತ್ ಮಾತಾ ಕಿ.
ಒಂದೇ ಮಹತಾಪಾರ ಶ್ರೀ ಮಹಾಲಿಂಗೇಶ್ವರನ ಪಾದಾರವಿಂದಕ್ಕೆ ಗೋವಿಂದೆನ್ನಿ ಗೋವಿಂದ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತ್ ಮಾತಾ ಕಿ.
ಪ್ರೇಮಕ್ಕ ಬೇರೆ.
ಭಾರತ್ ಮಾತಾ ಕಿ. ಭಾರತೀಯ ನರೇಂದ್ರ ಮೋದಿ.
ದೇಶದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಾವು ಬದಲಾವಣೆಯನ್ನು ಕಾಣ್ತಿರುವಂತಹ ಸಂದರ್ಭದಲ್ಲಿ ಪುತ್ತೂರು ನಗರಸಭೆಯಲ್ಲಿ ಕೂಡ ಒಂದು ಪರಿವರ್ತನೆಯನ್ನು ಕಾಣ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಷ್ಟ್ರೀಯ ಪಾರ್ಟಿಯಾಗಿ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಮೊನ್ನೆ ನಡೆದಂಥ ಪಂಚ ರಾಜ್ಯ ಚುನಾವಣೆಯಲ್ಲಿ ಮೂರು ರಾಜ್ಯದಲ್ಲಿ ಮತ್ತೆ ಬಹುಮತವನ್ನು ಗಳಿಸಿ ಈ ದೇಶದಲ್ಲಿ ಹನ್ನೆರಡು ರಾಜ್ಯದಲ್ಲಿ ಆಡಳಿತ ಮಾಡುತ್ತಿರುವಂಥ ಅತ್ಯಂತ ದೊಡ್ಡ ಏಕೈಕ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಸರ್ವಗ್ರಾಹಿಯಾಗಿ ಈ ದೇಶದ ಉದ್ದಗಲಕ್ಕೂ ಜನಸಾಮಾನ್ಯರ ಪಾರ್ಟಿಯಾಗಿ, ಜನಸಾಮಾನ್ಯರ ಬದುಕಿನ ಅವಿಭಾಜ್ಯ ಅಂಗವಾಗಿ ಇವತ್ತು ರೂಪುಗೊಂಡಂತಹ ಸಂದರ್ಭದಲ್ಲಿ ಪುತ್ತೂರು ನಗರಸಭೆಯ ಉಪಚುನಾವಣೆ ನಡೀತಾ ಇದೆ. ಕಳೆದ ಐದು ವರ್ಷದ ಹಿಂದೆ ಪುತ್ತೂರಿನ ಮಹಾಜನತೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡಿದ್ರು. ಮೂವತ್ತೊಂದು ನಗರಸಭೆಯ ಸ್ಥಾನದಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ಲಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಪುತ್ತೂರು ನಗರಸಭೆ ಅಂತೇಳಿ ಪುತ್ತೂರಿನ ಮಹಾಜನತೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆಮೇಲೆ ನಡೆದಂಥ ಎಲ್ಲ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಪುತ್ತೂರಿನ ಮಹಾಜನರು, ವಿದ್ಯಾವಂತರು, ಬುದ್ಧಿವಂತರು ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ಇವತ್ತು ಅಕಾಲಿಕವಾಗಿ ನಿಧನ ಹೊಂದಿದಂಥ ನಮ್ಮ ಒಬ್ಬ ಸದಸ್ಯ ಶಿವರಾಮ್ ಸಪಲ್ಯ, ಒಬ್ಬ ಜನಪರವಾಗಿ ಜನರ ಹಿತವನ್ನು ಬಯಸುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಮರಣ ಹೊಂದಿ ಆ ಸ್ಥಾನ ಖಾಲಿಯಾಯಿತು. ಇನ್ನೊಬ್ಬರು ಶಕ್ತಿ ಸಿನ್ಹಾ ಅಂತೇಳಿ ಅವರು ಆಕಸ್ಮಿಕವಾಗಿ ಮರಣ ಹೊಂದಿ ಆ ಸ್ಥಾನ ಖಾಲಿಯಾಯಿತು. ಹಾಗೆ ಪುತ್ತೂರು ನಗರಸಭೆಯ ಒಂದು ಮತ್ತು ಹನ್ನೊಂದನೇ ಸ್ಥಾನಕ್ಕೆ ಇವತ್ತು ಚುನಾವಣಾ ಆಯೋಗ ಮತ್ತೊಮ್ಮೆ ಉಪಚುನಾವಣೆಯನ್ನು ಘೋಷಣೆ ಮಾಡಿದೆ. ಈ ಉಪಚುನಾವಣೆ ಪುತ್ತೂರು ನಗರಸಭೆಯಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ಜೀವಂಧರ್ ಜೈನ್ ಮತ್ತು ಅವರ ಸದಸ್ಯರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೋ, ಏನು ಜನಹಿತ ಕಾರ್ಯಕ್ರಮಗಳನ್ನು ಮಾಡಿದಾರೋ, ಅದರ ಒಟ್ಟಿಗೆ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ನಗರೋತ್ಥಾನ ಯೋಜನೆ ಇರ್ಬೋದು, ಜಲಸಿರಿ ಯೋಜನೆ ಇರ್ಬೋದು, ಇಂಥ ಹತ್ತಾರು ಜನಪರ ಕಾರ್ಯಕ್ರಮಗಳು ಹಿಂದೆ ಶಾಸಕರಾಗಿ ನಾನು ಇರುವಂಥ ಸಂದರ್ಭದಲ್ಲಿ ಮಾಡಿದಂಥ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಇವತ್ತು ಮತವಾಗಿ ಪರಿವರ್ತನೆಯಾಗಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿ ಒಂದನೇ ವಾರ್ಡಿನ ಸುನೀತಾ, ಶ್ರೀಮತಿ ಸುನೀತಾ ಹಾಗೂ ಹನ್ನೊಂದನೇ ವಾರ್ಡಿನ ಅಭ್ಯರ್ಥಿ ಶ್ರೀಯುತ ರಮೇಶ್ ರೈ ಇವರನ್ನು ಬಹುಮತದಿಂದ ಆರಿಸುವ ಮುಖಾಂತರ ಪುತ್ತೂರು ನಗರಸಭೆಯಲ್ಲಿ ಇಪ್ಪತ್ತೈದು ಸ್ಥಾನಕ್ಕೆ ಇಪ್ಪತ್ತಾರು ಸ್ಥಾನಗಳನ್ನು ಮತ್ತೊಮ್ಮೆ ಪಡೆಯುವ ಮುಖಾಂತರ ಇವತ್ತು ಮಹಾಲಿಂಗೇಶ್ವರನ ಆಶೀರ್ವಾದವನ್ನು ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಹಿರಿಯ ವೈದ್ಯರಂತ ಡಾಕ್ಟರ್ ಸುರೇಶ್ ಪುತ್ತೂರಾಯರು ನಮಗೆ ಇವತ್ತು ನಮ್ಮ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ, ಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮೆಲ್ಲ ಪಕ್ಷದ ಹಿರಿಯ ಕಿರಿಯ ಕಾರ್ಯಕರ್ತರು ಮತ್ತೊಮ್ಮೆ ಈ ಒಂದು ಚುನಾವಣೆಯನ್ನು ಸವಾಲಾಗಿ ಸ್ವೀಕಾರ ಮಾಡಿ ಶ್ರೀಮತಿ ಸುನೀತಾ ಹಾಗೂ ಶ್ರೀಯುತ ರಮೇಶ್ ರೈ ಅವರನ್ನು ಬಹುಮತದಿಂದ ಗೆಲ್ಲಿಸಿಕೊಡ್ತೇವೆ ಎನ್ನುವಂತ ಆ ಒಂದು ತೀರ್ಮಾನವನ್ನು ಮಾಡಿ ನಿನ್ನೆ ದಿವಸ ನಮ್ಮ ಜಿಲ್ಲಾಧ್ಯಕ್ಷರಂತ ಸುದರ್ಶನ್ ಅವರು ಅವಿರೋಧವಾಗಿ ಇಬ್ಬರ ಆ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇಬ್ಬರು ಸಹಮತದಿಂದ ಬಹುಮತದಿಂದ ಅಭ್ಯರ್ಥಿಗಳಾಗಿ ಬಹುಶಃ ನಾಡ್ದು ನಡೆಯುವಂತಹ ಚುನಾವಣೆಯಲ್ಲಿ ನೂರಕ್ಕೆ ನೂರು ಜಯಗಳಿಸ್ತಾರೆ. ಅದಕ್ಕೆ ಬೇಕಾಗಿ ಮುಂದಿನ ದಿನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ನಾವೇ ಅಭ್ಯರ್ಥಿ ಅಂತೇಳಿ ರಾತ್ರಿ ಹಗಲು ಸುನೀತಕ್ಕ ಮತ್ತು ರಮೇಶನನ್ನು ಗೆಲ್ಲಿಸಿಕೊಡುವ ಕೆಲಸ ಮಾಡಬೇಕು. ಜನರ ಆಶೀರ್ವಾದವನ್ನು ಪಡೆಯಬೇಕು. ಜನರಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಿಳಿಸುವಂತ ಕೆಲಸ ಮಾಡಬೇಕು. ಈ ದೇಶದ ಪ್ರಧಾನಿಯವರ ಏನು ಯೋಜನೆಗಳಿದೆ ಅದನ್ನು ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ, ಮತ್ತೊಮ್ಮೆ ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಮತದಾರ ಬಂಧುಗಳಿಗೆ, ಎಲ್ಲ ಹಿತೈಷಿಗಳಿಗೆ ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.